ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಆಪಾದಮೌಲಿಪರ್ಯಂತಂ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ.
ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ. ಧೃತರಾಷ್ಟ್ರನಿಂದ ಸಂದೇಶವನ್ನು ಹೊತ್ತು ತಂದ ಸಂಜಯ ಧರ್ಮರಾಜನ ಆಸ್ಥಾನದಲ್ಲಿ ಬಂದಿದ್ದಾನೆ. ಉಭಯ ಕುಶಲೋಪರಿಗಳಾಗಿದೆ. ಧರ್ಮರಾಜ ಹೇಳ್ತಾನೆ, ನಮ್ಮ ಕಕ್ಕನಾದ ಧೃತರಾಷ್ಟ್ರನಿಂದ ಏನು ಸಂದೇಶ ತೆಗೆದುಕೊಂಡು ಬಂದಿದ್ದೀಯಾ ತಿಳಿಸು, ಅದಕ್ಕಾಗಿ ನಾವು ತುಂಬ ಕಾತರರಾಗಿದ್ದೇವೆ. ಕಾನುವಾಚಂ ಸಂಜಯ ಮೇ ಶೃಣೋಷಿ. ಹ್ಮ್ ಸಂಜಯ ಉವಾಚ. ಆ ಧರ್ಮರಾಜ ಹಾಗೆ ಹೇಳಿದ, ನಾನು ಕೇಳಲಿಕ್ಕೆ ಬಹಳ ಉತ್ಸುಕನಾಗಿದ್ದೇನೆ, ಬಂದು ಹೇಳು ಅಂತ ಹೇಳಿದಾಗ ಸಂಜಯ ಉವಾಚ ಯಥಾರ್ಥಮೇ ಪಾಂಡವ ತತ್ತಥೈವ ಕುರೂನ್ ಕುರುಶ್ರೇಷ್ಠ ಜನಂಚ ಪೃಚ್ಛಸಿ ಅನಾಮಯಸ್ತಾದ ಮನಸ್ವಿನಸ್ತೆ ಕುರುಶ್ರೇಷ್ಠಾನ್ ಪೃಚ್ಛಸಿ ಪಾರ್ಥಯಸ್ತ್ವಂ. ಸಂಜಯನಿಗೆ ಮೊದಲಿಗೆ ಆಶ್ಚರ್ಯವಾಯಿತು, ಅಲ್ಲೋ ಮಹಾರಾಯ, ನಿನಗೆ ಇಷ್ಟು ಕಷ್ಟಗಳನ್ನು ಕೊಟ್ಟ ಕೌರವರು ಹೇಗಿದ್ದಾರೆ ಅಂತ ನೀನು ವಿಚಾರಣೆಯನ್ನು ಮಾಡ್ತಾ ಇದ್ದೀಯಲ್ಲೋ, ಬಹಳ ಆಶ್ಚರ್ಯವಾಗ್ತಾ ಇದೆ. ಸಂತೇವ ವೃದ್ಧಾಃ ಸಾಧವೋ ಧಾರ್ತರಾಷ್ಟ್ರೇ. ಧೃತರಾಷ್ಟ್ರನ ಬಳಿ ಅನೇಕ ಜ್ಞಾನವೃದ್ಧರು ವಯೋವೃದ್ಧರು ಇದ್ದಾರೆ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಸಂತೇವ ಪಾಪಾ ಪಾಂಡವಸ್ತಸ್ಯ ವಿದ್ಧಿ, ಅವನಲ್ಲಿ ಮಹಾ ಮಹಾ ಪಾಪಿಷ್ಠರೂ ಇದ್ದಾರೆ, ಇದರ ಬಗ್ಗೆಯೂ ನಿನಗೆ ತಿಳುವಳಿಕೆ ಇರಲಿ ಅಂತ ಅದ್ಭುತವಾದ ಮಾತನ್ನು ಹೇಳ್ತಾ ಇದ್ದಾನೆ. ಅಂದರೆ ನಾನು ನಿನ್ನೆ ಮೊನ್ನೆ ಒಂದು ಮಾತು ಬಂತು, ಧರ್ಮರಾಜ ಮಹಾಗುಣವಂತ, ಅವನಲ್ಲಿ ಎದುರಿನ ವ್ಯಕ್ತಿಗಳಲ್ಲಿರುವ ದೋಷಗಳೇ ಕಾಣಿಸುವುದಿಲ್ಲ ಅಂತ ನಾವು ಕೇಳಿದ್ದೇವಲ್ವ. ಧರ್ಮರಾಜನಿಗೆ ಸಂಜಯ ಹೇಳ್ತಾ ಇದ್ದಾನೆ, ನೀನೇನು ಜ್ಞಾನವೃದ್ಧರ ಬಗ್ಗೆ ಕೇಳಿದೆ ಬಹಳ ಸಂತೋಷ, ಆದರೆ ಅಲ್ಲಿ ಪಾಪಿಷ್ಠರೂ ಇದ್ದಾರೆ, ಅವರ ಬಗ್ಗೆ ಎಚ್ಚರಿಕೆ ಇರಲಿ, ಅವರ ಬಗ್ಗೆ ಸೌಮ್ಯವಾಗಿ ಮಾತನಾಡಬೇಡಲ್ಲ ಅಂತ ತಿಳಿಸಿಕೊಡುವುದಕ್ಕಾಗಿ ಸಂಜಯ ಹೇಳ್ತಾನೆ, ಸಂತೇವ ವೃದ್ಧ ಸಾಧವೋ ಧಾರ್ತರಾಷ್ಟ್ರೇ ಸಂತೇವ ಪಾಪ ಪಾಂಡವಾಸ್ತಸ್ಯ ವಿದ್ಧಿ.
ದದ್ಯಾದ್ರಿಪುಭ್ಯೋಪಿ ಹಿ ಧಾರ್ತರಾಷ್ಟ್ರ ಕುತೋ ದಯಾನ್ ಲೋಪ ಲೋಪಯೇದ್ ಬ್ರಾಹ್ಮಣಾನಾಂ. ಧೃತರಾಷ್ಟ್ರ ತನ್ನ ಶತ್ರುಗಳಿಗೂ ತಾನು ದಾನ ಮಾಡುವಂತಹ ಒಳ್ಳೆ ಸ್ವಭಾವವುಳ್ಳ ಧೃತರಾಷ್ಟ್ರ ಬ್ರಾಹ್ಮಣರನ್ನೂ ಕೂಡ ಸಾಕ್ತಾನೆ, ಬ್ರಾಹ್ಮಣರ ಮಾತನ್ನು ಕೇಳ್ತಾನೆ. ಸಚಾಪಿ ಜಾನಾತಿ ಭೃಶಂಚ ತಪ್ಯತೆ ಶೋಚಂತ್ಯಂತಃ ಸ್ಥವಿರೋ ಜಾತಶತ್ರು. ಆ ಬ್ರಾಹ್ಮಣರು, ಅನೇಕ ಬ್ರಾಹ್ಮಣರು ಅನೇಕ ವಿಷಯಗಳಲ್ಲಿ ಹೇಳ್ತಾರೆ, ಮಿತ್ರದ್ರೋಹ ಎಂಥ ಆಘಾತಕಾರಿಯಾಗಿದೆ, ಅಪಾಯಕಾರಿಯಾಗಿದೆ ಎನ್ನುವುದನ್ನು. ಹಾಗಾಗಿ ನಿಮ್ಮನ್ನು ದ್ರೋಹ ಮಾಡಿದ್ದೇನೆ ಎನ್ನುವ ಸುಪ್ತವಾದ ಕಾಟ ಧೃತರಾಷ್ಟ್ರನಿಗೆ ಇದೆ. ಹಾಗಾಗಿ ನಿಮ್ಮ ಬಗ್ಗೆ ತುಂಬ ದುಃಖ ಪಡ್ತಾನೆ, ಸಂಕಟ ಪಡ್ತಾನೆ. ಗದಾಪಾಣಿಯಾದ ಭೀಮಸೇನನನ್ನು ನೋಡಿದಾಗ ಹೆದರ್ತಾನೆ. ಯುದ್ಧೇ ಚ ಜಿಷ್ಣೋಶ್ಚ ಯುಧ ಪ್ರಣೇತು. ಕೃಷ್ಣ, ಅರ್ಜುನ, ಧರ್ಮರಾಜ, ಭೀಮ ಇವರನ್ನು ನೋಡಿದಾಗ ಎದೆ ಸೀಳಿ ಹೋಗತ್ತೆ. ಆದ್ರೆ ಏನ್ ಮಾಡಬೇಕು? ತ್ವಮೇವೇಕತ್ ಕೃತ್ಸ್ರಗತಶ್ಚ ಭೂಯಃ ಸಮೀಕುರ್ಯ ಪ್ರಜ್ಞೆಯ ಜಾತಶತ್ರು ನಕಾಮರ್ಥಂ ಸಂತ್ಯಜೆ ಯುರ್ಹಿ ಧರ್ಮಂ ಪಾಂಡೋ ಸುತಾ ಸರ್ವ ಏವೇಂದ್ರ ಕಲ್ಪಾಃ. ನಿಮ್ಮೆಲ್ಲರ ಬಗ್ಗೆ ಧೃತರಾಷ್ಟ್ರನಿಗೆ ಒಂದು ಗಟ್ಟಿಯಾದ ಮನವರಿಕೆಯಾಗಿದೆ. ಏನು ಅಂತಂದ್ರೆ, ಪಾಂಡೋ ಸುತಾ ಸರ್ವ ಏವೇಂದ್ರ ಕಲ್ಪಾಹ, ಇಂದ್ರನಿಗೆ ಸಮರಾದವರಿದ್ದಾರೆ ಪಾಂಡವರು ಎನ್ನೋದು ಗಟ್ಟುಮುಟ್ಟಾದ ಮನವರಿಕೆಯಾಗಿದೆ ಅವರಿಗೆ. ಇಂದ್ರನಿಗೆ ಸಮರಾದವರ ಇವರು ಅಂತ ನಮಗೆ ಪ್ರಶ್ನೆ ಬಂದ. ಯಾಕೆ ಧರ್ಮರಾಜ ಇಂದ್ರನಿಗಿಂತಲೂ ಕಡಿಮೆ, ನಕುಲ ಸಹದೇವರು ಕಡಿಮೆ ಯೋಗ್ಯತೆ ಉಳ್ಳವರು, ಭೀಮ ಇಂದ್ರಗಿಂತಲೂ ಭಾರೀ ಉತ್ತಮವಾದ ಯೋಗ್ಯತೆ ಉಳ್ಳವನು, ಇಂದ್ರಕಲ್ಪ ಹೇಗೆ ಹೇಳಿದರು ಅಂತಂದ್ರೆ ಅದಕ್ಕೆ ಶ್ರೀಮದಾಚಾರ್ಯರು ಬಹಳ ಸೊಗಸಾದ ವ್ಯಾಖ್ಯಾನವನ್ನು ಮಾಡಿಕೊಡ್ತಾರೆ. ಅತೀತೇಂದ್ರ ಏವತೆ ವಿಷ್ಣು ಷಷ್ಠಾಃ ಪೂರ್ವೇಂದ್ರೋಸೋ ಯಜ್ಞನಾಮ ರಮೇಶಃ. ಮೊಟ್ಟ ಮೊದಲನೇ ಕಲ್ಪದೊಳಗೆ ಯಜ್ಞನಾಮಕನಾದ ಭಗವಂತ ಇಂದ್ರನಾಗಿದ್ದ. ಆ ಇಂದ್ರನೇ ಇಲ್ಲಿ ಕೃಷ್ಣನಾಗಿ ಹುಟ್ಟಿ ಬಂದಿದ್ದಾನೆ. ಎರಡನೆಯ ಕಲ್ಪದಲ್ಲಿ ರೋಚನ ನಾಮಕರಾದ ವಾಯುದೇವರು ಇಂದ್ರರಾಗಿರ್ತಾರೆ. ರೋಚನೇಂದ್ರನೇ ಭವ ವಿಮೋಚಕ ನೀನೆಂದು ಎಂಬುದಾಗಿ ದಾಸರ ಹಾಡಿನಲ್ಲಿ ಹೇಳ್ತಾರಲ್ಲ, ಹಾಗೆ ರೋಚನ ನಾಮಕನಾದ ಇಂದ್ರದೇವರು ಎರಡನೆಯ ಕಲ್ಪದೊಳಗೆ ಇಂದ್ರನಾಗಿದ್ದಾರೆ. ಮೂರನೇ ಕಲ್ಪದಲ್ಲಿ ಯಮಧರ್ಮರಾಯ ಇಂದ್ರನಾಗಿದ್ದಾನೆ. ನಾಲ್ಕನೇ ಕಲ್ಪದೊಳಗೆ ನಾಲ್ಕು ಮತ್ತು ಐದನೇ ಕಲ್ಪಗಳಲ್ಲಿ ನಕುಲ ಸಹದೇವರು ಕ್ರಮವಾಗಿ ಇಂದ್ರರಾಗಿದ್ದಾರೆ. ಇನ್ನು ಆರು ಮತ್ತು ಏಳನೆಯ ಕಲ್ಪದಲ್ಲಿ, ಇದು ಏಳನೇ ವೈವಸ್ವತ ಮನ್ವಂತರ, ಈ ಕಲ್ಪದೊಳಗೆ ಇಂದ್ರನೇ ಎರಡು ಬಾರಿ ಇಂದ್ರನಾಗಿದ್ದಾನೆ. ಈಗಿರುವ ಪುರಂದರನೇ ಇಂದ್ರನಾಗಿದ್ದಾನೆ, ಅವನೇ ಅರ್ಜುನನಾಗಿ ಹುಟ್ಟಿ ಬಂದಿದ್ದಾನೆ. ಆದ್ದರಿಂದಾಗಿ ಇಂದ್ರನಿಗೆ ಸಮರಾದವರು ಅಂತಲ್ಲ, ಇಂದ್ರ ಪದವಿಯಲ್ಲಿ ರಾಜ್ಯವಾಳಿದವರು, ಇಂದ್ರ ಪದವಿಯನ್ನು ಆಳಿದವರು ಈ ಆರು ಜನರು. ಹಾಗಾಗಿ ಇವರನ್ನು ನೋಡಿದಾಗ, ಇವರನ್ನು ನೆನೆಸಿದಾಗ ಧೃತರಾಷ್ಟ್ರ ತುಂಬ ಹೆದರ್ತಾನೆ. ಅಂತೆಯೇ ನನ್ನನ್ನು ಕೂಡಿಸಿಕೊಂಡು ಅನೇಕ ಮಾತುಗಳನ್ನು ಹೇಳಿ ಅತ್ಯಂತ ಶೀಘ್ರದೊಳಗೆ ಹೋಗಿ ವಿಷಯಗಳನ್ನು ಮುಟ್ಟಿಸು ಅಂತ ಹೇಳಿ ಕಳಿಸಿದ್ದಾನೆ. ಆದ್ದರಿಂದಾಗಿ ಧರ್ಮಣ್ಣ, ನಾನು ಬೇಗನೆ ಓಡಿ ಬಂದಿದ್ದೇನೆ, ಕೇಳಿಲ್ಲಿ. ಏನ್ ಈಗ ನಾನು ನಾನು ಕೇವಲ ನಿನ್ನ ಮುಂದೆ ಮಾತನಾಡುವುದಿಲ್ಲ. ಭೀಮಸೇನ ದೇವರನ್ನು ಕರೆಸು, ಅರ್ಜುನ ಬರಲಿ, ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಾನವಿರಲಿ, ಅಧ್ಯಕ್ಷತೆ ಕೃಷ್ಣನ ಅಧ್ಯಕ್ಷತೆ ಇರಲಿ, ನಕುಲ ಸಹದೇವರು, ದ್ರೌಪದಿ ಇರಬೇಕು ಸಭೆಯೊಳಗೆ. ಅಷ್ಟೇ ಅಲ್ಲ, ವಿರಾಟರಾಜ ದ್ರುಪದ ರಾಜರು ಇರಲಿ, ದೃಷ್ಟದ್ಯುಮ್ನನೂ ಇರಲಿ, ಇವರೆಲ್ಲರೂ ಪಾಂಡವರಿಗೆ ಹಿತವನ್ನು ಬಯಸುವ ಇವರೆಲ್ಲರೂ ಬಂದು ಇರಲಿ. ಧೃತರಾಷ್ಟ್ರ ಏನು ಹೇಳಿ ಕಳಿಸಿದ್ದಾನೆ ಎಲ್ಲರ ಮುಂದೆ ನಾನು ಹೇಳ್ತೇನೆ, ಏನು ಸಂಶಯವಿಲ್ಲ ಅಂತ ಹೇಳಿದಾಗ ಎಲ್ಲರನ್ನು ಕರೆಸ್ತಾನೆ. ಎಲ್ಲರೂ ಬಂದು ಸೇರ್ತಾರೆ. ಸೇರಿದಾಗ ಧೃತರಾಷ್ಟ್ರನ ಮಾತುಗಳನ್ನು ಸಂಜಯ ಮಾತಾಡ್ತಾನೆ. ಎಷ್ಟು ಚೆಂದಾಗಿ ಮಾತನಾಡ್ತಾನೆ ನೋಡಿ, ಕೇಳೋಣ. ಶಮಂ ರಾಜ ಧೃತರೋಷ್ಟ್ರ ಧೃತರಾಷ್ಟ್ರೋಭಿನಂದನ್ ಅಯೋಜಯತ್ವರಮಾಣೋ ರಥಂ ಮೇ ಸಭ್ರಾತೃಪುತ್ರ ಸ್ವಜನಸ್ಯ ರಾಜ್ಞಸ್ತದ್ರೋಚನಾಂ ಪಾಂಡ ತದ್ರೋಚತಾಂ ಪಾಂಡವಾನಾಂ ಶಮೋಸ್ತು. ಶಮಂ, ಇಬ್ಬರಲ್ಲೂ ಶಾಂತಿ ಹುಟ್ಟಲಿ, ಸಮಾಧಾನವಿರಲಿ ಎಂದು ಅಪೇಕ್ಷೆಯುಳ್ಳ ಧೃತರಾಷ್ಟ್ರ ಪಾಂಡವರಿಗೂ ಸುಖವಾಗಲಿ ಕೌರವರಿಗೂ ಸುಖವಾಗಲಿ ಎನ್ನುವ ನಿಟ್ಟಿನೊಳಗೆ ನನ್ನನ್ನು ಕೊಟ್ಟು ಕಳಿಸಿದ್ದಾನೆ. ಸರ್ವೈರ್ಧರ್ಮೇ ಸಮುಪೇತಾಸ್ತು ಪಾರ್ಥಾಃ ಸಂಸ್ಥಾನೇನ ಮಾರ್ದವೇನ ಅರ್ಜುನೇ ಅರ್ಜವೇನವ ಜಾತಾಃ ಕುಲೇ ಹ್ಯನಶಂಸಾ ವದನ್ಯಾಃ ಹ್ರೀ ನಿಷೇವಾ ಕರ್ಮಣಿ ನಿಶ್ಚಯಜ್ಞ. ಧೃತರಾಷ್ಟ್ರ ಹೇಳುವ ಮಾತು. ಸರ್ವೈರ್ಧರ್ಮೈಃ ಸಮುಪೇತಾಃ, ಪಾಂಡವರು ಎಲ್ಲ ಧರ್ಮಗಳಲ್ಲಿ ಮುಳುಗಿ ಎದ್ದಿದ್ದಾರೆ, ಧರ್ಮಶೀಲರಾಗಿದ್ದಾರೆ. ಹೀಗೆ ಹೇಳುವುದರಿಂದ ಪಿತೃವ್ಯ ಕಕ್ಕನಾದ ಧೃತರಾಷ್ಟ್ರನನ್ನು ಮೀರಬಾರದು ಎನ್ನುವುದನ್ನು ತೋರಿಸಿಕೊಡ್ತಾರೆ. ಸರ್ವೇ ಧರ್ಮೈಃ ಸಮುಪೇತಾಃ ಮಾರ್ದವೇನ ಅರ್ಜವೇನ ಚ, ಹೇಗೆ ಅಂತಂದ್ರೆ ಅತ್ಯಂತ ಮೃದುಗಳಾಗಿದ್ದಾರೆ ಪಾಂಡವರು ಅಂತ ಹೇಳುವುದರಿಂದ ನಿಮ್ಮಲ್ಲಿ ಕಠಿಣತೆ ಶೋಭಿಸುವುದಿಲ್ಲ ಎನ್ನುವುದನ್ನು ಧೃತರಾಷ್ಟ್ರ ಹೇಳ್ತಾ ಇದ್ದಾನೆ ಇಂಡೈರೆಕ್ಟ್ ಆಗಿ.
ಆರ್ಜವೇನ ಚ, ನೀವು ರುಜು ಮಾರ್ಗದಲ್ಲಿ ಹೋಗುವವರಲ್ಲ, ಹಿರಿಯರು ಏನು ಹೇಳ್ತಾರೆ ಹಾಗೆ ಪರಿಪಾಲನೆಯನ್ನು ಮಾಡುವವರಲ್ಲ, ನಿಮ್ಮಲ್ಲಿ ಕೊಂಕು ಮಾರ್ಗವಿಲ್ಲಲ್ವಾ, ಶಾರ್ಟ್ ಕಟ್ ರೂಟ್ ಇಲ್ಲಲ್ವಾ, ಹಿರಿಯರು ಹೇಳಿದ ಹಾಗೆ ನಡೆದುಕೊಳ್ಳುವವರಲ್ವೇ ನೀವು. ಆರ್ಜವೇನ ಚ ಜಾತಾಃ ಕುಲೆ, ಶ್ರೇಷ್ಠವಾದ ವಂಶದೊಳಗೆ ಹುಟ್ಟಿ ಬಂದಿದ್ದೀರಾ. ಆ ನೃಶಂಸಾಹ, ನೃಶಂಸ ಅನ್ನೋದೇ ನಿಮಗೆ ಗೊತ್ತಿಲ್ಲ, ಕನಸಿನೊಳಗೂ ನೃಶಂಸೆಯನ್ನು ಮಾಡಿದವರಲ್ಲ, ಹಿಂಸೆಯನ್ನು ಮಾಡಿದವರಲ್ಲ. ವದಾನ್ಯಾಹ, ತತ್ವಜ್ಞಾನಿಗಳಾಗದಂಥವರು ನೀವು. ಹ್ರೀ ನಿಷೇವಾಹ, ಹ್ರೀ ಅಂದ್ರೆ ನಾಚಿಕೆ, ನಾಚಿಕೆಯನ್ನು ನಿಮ್ಮಲ್ಲಿ ನೀವು ರೂಢಿಸಿಕೊಂಡವರು. ಕೆಟ್ಟ ಕೆಲಸಗಳನ್ನು ಮಾಡುವ ಪ್ರಸಂಗ ಎದುರಾದಾಗ ಏನು ಸಂಕೋಚವಾಗತ್ತೆ, ನಾಚಿಕೆ, ಆ ಆ ನಾಚಿಕೆ ನೀವು ರೂಢಿಸಿಕೊಂಡವರು. ಆದ್ದರಿಂದ ಯಾವ ಕೆಲಸದಲ್ಲಿ, ದುಷ್ಟ ಕಾರ್ಯದಲ್ಲಿ ನೀವು ತೊಡಗುವವರಲ್ಲ. ಕರ್ಮಣಾಂ ನಿಶ್ಚಯಜ್ಞಾಹ, ಏನ್ ಕರ್ಮಗಳನ್ನು ಮಾಡಬೇಕೋ ಅದನ್ನು ಸರಿಯಾಗಿ ಸ್ಪಷ್ಟವಾಗಿ ತಿಳಿದುಕೊಂಡವರಲ್ಲವೇ ನೀವೆಲ್ಲರೂ. ನಯುಜ್ಯತೆ ಕರ್ಮ ಯುಷ್ಮಾಸು ಹೀನಂ, ಹೀನವಾದ ಕರ್ಮ ನಿಮಗೆ ಶೋಭಿಸುವುದೇ ಇಲ್ಲ. ಸತ್ವಂ ಇವ ತಾದೃಶಂ ಭೀಮಸೇನಾ, ಬಲಾಢ್ಯವಾದ ಸೈನ್ಯವನ್ನು ಉಳ್ಳಂತಹ ನೀವೆಲ್ಲರ ಸತ್ವ ಪರಾಕ್ರಮ ಅಪ್ರತಿಮವಾದದ್ದು, ಅಘೋರವಾದದ್ದಲ್ವೇ. ಶುಭ್ರೇ ವಸ್ತ್ರೇ ಯದ್ಭವೆ ಯದ್ಭವೇತ್ ಕಿಲ್ಬಿಷಂ ವಹ, ನೀವು ಹೇಗೆ ಅಂತಂದ್ರೆ ಬಿಳಿ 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 ಬಿಳಿಯಾದ ಶುಭ್ರವಾದ ಬಟ್ಟೆ ಇದ್ದ ಹಾಗೆ ನೀವಿದ್ದೀರಾ. ನಿಮ್ಮಲ್ಲಿ ಅತ್ಯಂತ ಸಣ್ಣ ಕಳಂಕವು ಎದ್ದು ಕಾಣಿಸತ್ತೆ, ಅದರಿಂದ ನೀವು ನಾಚಿಕೆ ಪಡ್ತೀರಲ್ವಾ, ಆದ್ದರಿಂದಾಗಿ ಬಹಳ ಯೋಗ್ಯರಾದವರು ನೀವು. ಅಷ್ಟೇ ಅಲ್ಲ, ಸರ್ವಕ್ಷಯೋ ದೃಶ್ಯತೆ ಯತ್ರ ಕೃತ್ಸ್ನಃ, ಏನಾದರೂ ಯುದ್ಧ ಮಾಡಬೇಕು ಅಂತ ನೀವು ಸಿದ್ಧರಾದರೆ ಎಲ್ಲರೂ ನಾಶವಾಗತ್ತೆ. ಎಲ್ಲರ ನಾಶವಾಗುವುದರಿಂದ ಪಾಪೋದಯ, ಪಾಪ ಬೆಳೆಯತ್ತೆ. ಪಾಪ ಬೆಳೆಯುವುದು ನಿಮಗೆ ಶೋಭೆ ತಂದುಕೊಡುವಂಥದ್ದಲ್ಲ. ಆದ್ರಿಂದಾಗಿ ಜಯವಾಗಲಿ ಅಪಜಯವಾಗಲಿ ಎರಡು ಸಮಾನವಾಗಿ ಸ್ವೀಕಾರವನ್ನು ಮಾಡುವವರಲ್ವೇ ನೀವು. ಅಂದರೆ ಈ ಶ್ಲೋಕಗಳನ್ನು ನೋಡಿದಾಗ ಧೃತರಾಷ್ಟ್ರ ಎಷ್ಟು ಘೋರನಾಗಿದ್ದ, ಎಂಥ ಕಾನ್ಸೆಪ್ಟ್ಗಳಿತ್ತು ಅನ್ನೋದು ಅರ್ಥವಾಗತ್ತೆ. ನೀವು ಗುಣವಂತರಾಗಿದ್ದೀರಾ, ನಿಮ್ಮಲ್ಲಿ ದೋಷಗಳಿಲ್ಲ, ನೀವು ಮೃದು ಆಗಿದ್ದೀರಾ, ನೀವು ಸರಿಯಾದ ರುಜು ಮಾರ್ಗದಲ್ಲಿ ಹೋಗುವವರಾಗಿದ್ದೀರಾ. ನಿಮಗೆ ಅಪಕೀರ್ತಿ, ಸಣ್ಣ ಅಪಕೀರ್ತಿಯು ನಿಮಗೆ ಶೋಭಿಸುವುದಿಲ್ಲ, ಸಣ್ಣ ಪಾಪವೂ ನಿಮಗೆ ಶೋಭಿಸುವುದಿಲ್ಲ. ಈಗ ಯುದ್ಧಕ್ಕೆ ಬಂದ್ರಿ ಅಂತಾದರೆ ದೊಡ್ಡ ಅನರ್ಥ ಪಾಪವಾಗತ್ತೆ. ಹೇಗೆ ಪಾಪದಲ್ಲಿ ನೀವು ತೊಡಗಿಕೊಳ್ತೀರಾ? ಜಯವಾಗಲಿ ಅಪಜಯವಾಗಲಿ ನೀವು ಸಮಾನವಾಗಿ ಸ್ವೀಕಾರವನ್ನು ಮಾಡ್ತೀರಲ್ವಾ? ಶಾಂತವಾಗಲಿ, ನಮ್ಮಿಬ್ಬರಿಗೂ ಶಾಂತಿ ಆಗಲಿ. ಅಂದರೆ ನೀವು ಯುದ್ಧಕ್ಕೆ ಬರಬೇಡಿ, ನಿಮಗೆ ಜಯವಾಗಲಿ ಅಪಜಯವಾಗಲಿ ಎರಡೂ ಒಂದೇ ಆಗಿದೆ. ನೀವು ಯುದ್ಧಕ್ಕೆ ಬಂದರೆ ಪಾಪ ನಿಮಗೆ ಬರುತ್ತೆ, ಸೊ ನಾವು ಸೇಫ್, ನಮಗೆ ಏನು ಪಾಪ ಬರುವುದಿಲ್ಲ. ಆದ್ದರಿಂದಾಗಿ ಪಾಪಿಷ್ಠರಾಗಿ ನಿಮಗೆ ಯೋಗ್ಯವಾದದ್ದಲ್ಲ, ನಿಮಗೆ ಹೀನವಾದ ಕರ್ಮ ನಿಮಗೆ ಶೋಭಿಸುವುದಿಲ್ಲ. ಆದ್ದರಿಂದಾಗಿ ನೀವು ಸುಖವಾಗಿ ಎಲ್ಲಿದ್ದೀರೋ ಅಲ್ಲೇ ಇರ್ರಿ ಎನ್ನುವ ಭಾವದೊಳಗೆ ಧೃತರಾಷ್ಟ್ರ ಹೇಳಿ ಕಳಿಸ್ತಾನೆ, ಹೇಳ್ತಾ ಇದ್ದಾನೆ. ಇನ್ನು ಸಾಕಷ್ಟು ಮಾತುಗಳಿವೆ.
ಕಥಂ ಮೇ ನೀಚ ಇಹ ದೌಷ್ಕುಲೇಯಾಹ ನಿರ್ಧರ್ಮಾರ್ಥಂ ಕರ್ಮ ಕುರ್ಯುಶ್ಚ ಪಾರ್ಥಾಃ. ಅಲ್ಲ, ಉತ್ತಮವಾದ ಕುಲದಲ್ಲಿ ಹುಟ್ಟಿರ್ತಕ್ಕಂತಹ ಪಾಂಡವರು ದುಷ್ಕುಲದಲ್ಲಿ ಹುಟ್ಟಿರ್ತಕ್ಕಂತಹ ನೀಚರ ಜೊತೆಗೆ ನಿರ್ಧರ್ಮಕ್ಕಾಗಿ ಎಂದಾದ್ರೂ ಹೋರಾಡ್ಲಿಕ್ಕೆ ಸಾಧ್ಯವ? ಸಾಧ್ಯವಿಲ್ಲಲ್ವ ಪಾಂಡವರು? ಪಾಂಡವರಿಗೆ ಶೋಭಿಸುವುದಿಲ್ಲ. ಹಾ, ಇಷ್ಟು ಮೀರಿ ಯುದ್ಧಕ್ಕೆ ಬರ್ತೀರಾ? ಹಾಗಾದರೆ ಕೋವಾ ಕುರೇಂದ್ರಾಣ ಕುರುಂದ್ರೆ ಕುರುನ್, ಯಾರು ಕುರುಗಳನ್ನು ಎದುರಿಸ್ಲಿಕ್ಕೆ ಸಾಮರ್ಥ್ಯವಿದೆ ನಿಮ್ಮಲ್ಲಿ? ದ್ರೋಣ, ಭೀಷ್ಮ, ಅಶ್ವತ್ಥಾಮ, ಶಲ್ಯ, ಕೃಪಾದಿಗಳು, ಇವರೆಲ್ಲರಿಂದ ಗುಪ್ತವಾದ, ರಕ್ಷಿತವಾದ, ಅಭಿರಕ್ಷಿತವಾದ ಈ ಕೌರವರ ಜೊತೆಗೆ ಯುದ್ಧ ಮಾಡುವುದಕ್ಕೆ ನಿಮಗೆಂತ ಸಾಮರ್ಥ್ಯ ಉಂಟು? ಆದ್ದರಿಂದಾಗಿ ನೀವು ಯುದ್ಧಕ್ಕೂ ಬರಬೇಡಿ. ಇದರೊಳಗೆ ಇಂಡೈರೆಕ್ಟ್ಲಿ ಹೆದರಿಸಿದ, ಬಲಾಢ್ಯರಿದ್ದಾರೆ, ಯುದ್ಧಕ್ಕೆ ಬರಬೇಡಿ. ನೀವು ಧಾರ್ಮಿಕರಾಗಿದ್ದೀರಿ, ನಿಮಗೆ ಯುದ್ಧ ಮಾಡುವುದು ನಿಮಗೆ ಶೋಭಿಸುವುದಿಲ್ಲ. ಕೃತಾಂಜಲಿ ಶರಣಂ ವಪ್ರಪದ್ಯೆ ಕಥಂ ಸ್ವಸ್ತಿ ಸ್ಯಾತ್ ಕುರು ಸೃಂಜಯಾನಂ. ಆದ್ದರಿಂದಾಗಿ ಧರ್ಮರಾಜ, ಕೌರವರಿಗೂ ಪಾಂಡವರಿಗೂ ಹಿತ ಏನು ಅನ್ನೋದು ನಿನಗೆ ಗೊತ್ತಾಯ್ತಲ್ಲ ನನ್ನ ಮಾತಿನಿಂದ, ನನ್ನ ಅಭಿಪ್ರಾಯದಿಂದ. ಇದೇ ಮಾತೇ ಶ್ರೀಕೃಷ್ಣ ಪರಮಾತ್ಮನ ಮಾತು ಇದೆ. ಶ್ರೀಕೃಷ್ಣನು ತಿಳಿದುಕೊಳ್ಳಿ, ಅರ್ಜುನನೂ ಕೂಡ ಈ ಮಾತನ್ನು ಅರಗಿಸಿಕೊಳ್ಳಲಿ. ಮತ್ತಂ ಯದ್ವ ಶಾಂತಿ ರಹೋತ್ತಮ ಸ್ಯಾತ್. ಹೀಗಾದರೆ ನಾವಿಬ್ಬರು ಸಮಾಧಾನದಿಂದ ಶಾಂತಿಯಿಂದ ಇರ್ತೇವೆ, ಸುಖವಾಗಿ ಇರ್ತೇವೆ ಅಂತ ಧೃತರಾಷ್ಟ್ರ ಇಷ್ಟು ಹೇಳಿ ಕಳಿಸಿದ. ಆಗ ಯುಧಿಷ್ಠಿರ ಮಾತಾಡ್ತಾನೆ. ಯುಧಿಷ್ಠಿರ ಉವಾಚ ಕೊನುವಾಚಂ ಸಂಜಯ ಮೇ ಶೃಣೋಷಿ ಯುದ್ಧೈಷಿಣಾಂ ಏನೋ ಯುದ್ಧಾದ್ ಬಿಭೇಷಿ. ಏನೋ ಸಂಜಯ, ಏನ್ ಮಾತು ಕೇಳ್ತಾ ಇದ್ದೇನೆ ನಾನು? ಧೃತರಾಷ್ಟ್ರ ಹೀಗೆ ಹೇಳಿ ಕಳಿಸಿದ್ದಾನ? ನನಗೇನು ಯುದ್ಧದಿಂದ ಹೆದರ್ಸ್ತೀರಾ ನೀವು ನಮಗೆ? ಹ ಅಯುದ್ಧಂ ವೈ ತಾತ ಯುದ್ಧಾತ್ ಗರೀಯ. ನನಗೆ ಗೊತ್ತು, ಯುದ್ಧಕ್ಕಿಂತಲೂ ಅಯುದ್ಧ, ಯುದ್ಧ ಮಾಡದಿರೋದು ಬಹಳ ಶ್ರೇಷ್ಠ, ಉತ್ತಮವಾದದ್ದು ನನಗೆ ಗೊತ್ತು. ಆದರೆ ಪ್ರಾಮಾಣಿಕವಾಗಿ ನಮಗೆ ಒದಗಬೇಕಾದದ್ದು ಒದಗಿಸದೆ ಇರುವಾಗ, ನಮಗೆ ಅನ್ಯಾಯವಾದಾಗ ಯುದ್ಧವೇ ಶ್ರೇಷ್ಠವಾಗತ್ತೆ, ಯುದ್ಧ ಮಾಡದೇ ಇರುವುದಕ್ಕಿಂತಲೂ. ಗೊತ್ತಾ? ಎಷ್ಟು ಅದ್ಭುತವಾದ ತೀಕ್ಷ್ಣವಾದ ಉತ್ತರವನ್ನು ಧರ್ಮರಾಜ ತಿರುಗಿ ಕೊಡ್ತಾನೆ. ಇದು ರಾಜಕೀಯದ ಮಟ್ಟದೊಳಗೆ ಬಹ ಇಷ್ಟೇ ಮಾತೆ ಬಹಳ ದೊಡ್ಡದಾದ ಮಾತಾಗಿ ಮಾರ್ಪಾಡಾಗತ್ತೆ. ಹೌದು, ನನಗೆ ಗೊತ್ತು, ಯುದ್ಧವಾಡುವುದಕ್ಕಿಂತಲೂ ಯುದ್ಧವಾಗದಿರುವುದು ಬಹಳ ಶ್ರೇಷ್ಠ, ಬಹಳ ಉತ್ತಮ. ನಮಗೆ ಅನ್ಯಾಯವಾದಾಗ ಯುದ್ಧ ಮಾಡದೇ ಇರೋದಕ್ಕಿಂತಲೂ ನ್ಯಾಯಕ್ಕಾಗಿ ಯುದ್ಧ ಮಾಡುವುದು ಏನಿದೆ ಬಹಳ ಉತ್ತಮವಾದದ್ದು ಅಲ್ವೇ?
ನಮಗೇನು ಹೆದರ್ಸ್ತೀಯ? ನಮಗೇನು ಉಪದೇಶವನ್ನು ಮಾಡ್ಲಿಕ್ಕೆ ಬರ್ತಾನೆ? ಕುತೋ ಯುದ್ಧಂ ಜಾತು ನರೋಪಗಚ್ಚೇತ್ ಕೋ ದೇವಶಪ್ತೋ ಹಿ ವೃಣೀತ ಯುದ್ಧಂ. ಯಾರು ಯುದ್ಧ ಅಪೇಕ್ಷೆ ಪಡ್ತಾರೋ ಸಂಜಯ, ಯಾರು ಯುದ್ಧವನ್ನು ಅಪೇಕ್ಷೆ ಪಡ್ತಾರೆ? ದೇವತೆಗಳಿಂದ ಯಾರು ಶಾಪಗ್ರಸ್ತರಾಗಿ ದೌರ್ಭಾಗ್ಯಯುಕ್ತರಾಗಿ ಭೂಮಿ ಮೇಲೆ ಬಿದ್ದಿದ್ದಾರೋ ಅವರು ಯುದ್ಧವನ್ನು ಅಪೇಕ್ಷೆ ಪಡ್ತಾರೆ. ಅಂಥವ್ರು ನಾವಲ್ಲ, ನಾವು ಯುದ್ಧವನ್ನು ಅಪೇಕ್ಷೆ ಪಡುವುದಿಲ್ಲ. ಯಥೇದ್ಧಮಾನಸ್ಯ ಸಮಿದ್ಧ ತೇಜಸೋ ಭೂಯೋ ಬಲಂ ವರ್ಧತೆ ಪಾವಕಸ್ಯ ಕಾಮಾರ್ಥಲಾಭೇನ ತಥೈವ ಭೂಯೋ ನ ತೃಪ್ಯತೆ ಸರ್ಪೆ ವೇಷಾಗ್ನಿರಿದ್ಧ. ಆದರೆ ಒಂದು ಕೇಳ್ಕೋ, ಹೇಗೆ ನಿಗಿ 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 ಉರಿತಾ ಇರುವ ಅಗ್ನಿಯೊಳಗೆ ತುಪ್ಪ ಸುರಿದರೆ ಹೇಗೆ ಇನ್ನೂ ಘೋರವಾಗಿ ಉರಿಯಬೇಕು, ಹಾಗೆ ಕಾಮಾರ್ಥಲಾಭೇನ, ಕಾಮ ಮತ್ತು ಅರ್ಥಲಾಭ ಇವುಗಳನ್ನು ಪಡೆದುಕೊಂಡು ಅದರೊಳಗೆ ಭೋಗ ಭೋಗದಲ್ಲಿ ಮಗ್ನನಾದವನಿಗೆ ಅವನಿಗೆ ಹೊರಗಿಂದ ಏನೂ ಕಾಣಿಸುವುದಿಲ್ಲಲ್ವೇ? ಅವನಿಗೆ ಎಲ್ಲಿ ತೃಪ್ತಿ ಅನ್ನೋದಾಗತ್ತೆ? ಆ ಅವಸ್ಥೆಯೊಳಗೆ ಧೃತರಾಷ್ಟ್ರ ಇದ್ದಾನೆ. ಸ್ವಯಂ ರಾಜ ವಿಷಮಸ್ಥ ಪರೇಶು. ತಾನು ತನ್ನ ಮಕ್ಕಳಿಗೆ ರಾಜ್ಯ ಸಿಗಲಿ, ನಮಗೆ ರಾಜ್ಯ ಸಿಗಬಾರದು ಎನ್ನುವ ವಿಷಯದೊಳಗೆ ನಾವಿಬ್ಬರು ಮಕ್ಕಳಲ್ವೇ, ಅವನು ವಿಷಮನಾಗಿದ್ದಾನೆ, ವೈಷಮ್ಯವನ್ನು ಬಯಸ್ತಾ ಇದ್ದಾನೆ. ನನ್ನ ಹುಡುಗರಿಗೆ ದುರ್ಯೋಧನಾದಿಗಳಿಗೆ ಹಿತವಾಗಲಿ, ಪಾಂಡವರಿಗೆ ಹಿತವಾಗೋದು ಬೇಡ ಅಂತ ಧೃತರಾಷ್ಟ್ರನ ಅಪೇಕ್ಷೆಯಾಗಿದೆ ಹೊರತು ನಮ್ಮ ಅಪೇಕ್ಷೆ ಅಲ್ಲಲ್ವೇ? ಯಥಾತ್ಮನ ಪಶ್ಯತಿ ವೃತ್ತಮೇವ ತಥಾ ಪರೇಶಾಮಪಿ ಸೋಭ್ಯುಪೈತಿ. ತನ್ನ ಮಕ್ಕಳಲ್ಲಿ ತಾನು ಹೇಗೆ ವಿಚಾರವನ್ನು ಮಾಡ್ತಾ ಇದ್ದಾನೋ ಹಾಗೂ ನಮ್ಮ ಪರವಾಗಿಯೂ ವಿಚಾರವನ್ನು ಮಾಡಲೇ ಅವನು. ಹಾಗಾದ್ರೆ ನಾವು ಯುದ್ಧ ಮಾಡುವುದಿಲ್ಲ, ನಮಗೆ ಯುದ್ಧ ಬೇಕಿಲ್ಲ, ನಮಗೆ ಯುದ್ಧ ಬೇಕಿಲ್ಲ. ನಮ್ಮ ಪರವಾಗಿಯೂ ವಿಚಾರವನ್ನು ಮಾಡದೆ ಅವನು ವಿಷಮಸ್ಥನಾದರೆ, ನಮಗೆ ಅನ್ಯಾಯವನ್ನು ಮಾಡುವುದಕ್ಕಾಗಿ ತೊಡಗಿದರೆ ನಾವು ಯುದ್ಧ ಮಾಡುವುದಕ್ಕೆ ಅತ್ಯಂತ ಸಿದ್ಧರಾಗಿದ್ದೇವೆ. ಯುದ್ಧವಾಡದೆ ಇರುವುದಕ್ಕಿಂತಲೂ ಯುದ್ಧ ಮಾಡುವುದೇನಿದೆ ಬಹಳ ಶ್ರೇಷ್ಠವಾಗಿದೆ. ಎಷ್ಟು ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡ್ತಾನೆ. ಪ್ರಾಪ್ತೈಶ್ವರ್ಯೋ ಧೃತರಾಷ್ಟ್ರೋದ್ಯ ರಾಜ್ಯ. ರಾಜ ಧೃತರಾಷ್ಟ್ರ ಎಲ್ಲ ಐಶ್ವರ್ಯವನ್ನು ಪಡೆದುಕೊಂಡಿದ್ದಾನೆ. ಲಾಲಪ್ಯತೆ ದೀನವದ್ ಬಭಾಷೆ. ಬೇಡಿಕೊಳ್ತಾ ಇದ್ದಾನಲ್ಲೋ ನಮ್ಮ ಜೊತೆಗೆ ಯುದ್ಧ ಮಾಡಬೇಡ ಅಂತೇಳಿ, ಅನ್ಯಾಯ ಮಾಡಿ ಮೋಸ ಮಾಡಿ ನಮ್ಮಿಂದ ಎಲ್ಲವನ್ನು ಪಡೆದುಕೊಂಡು ನಮಗೆ ಯುದ್ಧ ಮಾಡಬೇಡ ಅಂತ ಉಪದೇಶವನ್ನು ಮಾಡ್ತಾನೆ ಅಂತಂದ್ರೆ ಬೇಡುವುದಂತ ಅರ್ಥವಲ್ವೇ? ಪ್ರಗೃಹ್ಯ ದುರ್ಧಿಮಾನ್ ಅರ್ಜವೇ ರಥಂ ಪುತ್ರಂ ಮಂದಂ ಮೂಢಂ ಅಮಂತ್ರಿಣಂ ತದ್. ದುರ್ಬುದ್ಧಿಯನ್ನು ಹಿಡಿದುಕೊಂಡು ರುಜುಮಾರ್ಗದ ಸಂಪರ್ಕವೇ ಇಲ್ಲದೆ ಇರುವ ದುರ್ಯೋಧನನ ಮಾತನ್ನು ಕೇಳಿ ಅಮಂತ್ರಿಗಳಾದ ದುರ್ಮಂತ್ರಿಗಳನ್ನು ಇಟ್ಟುಕೊಂಡ ದುರ್ಯೋಧನ ಮಾತುಗಳನ್ನು ಕೇಳಿಕೊಂಡು ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದಾನೆ. ಅವನು ಮಾಡ್ತಾ ಇರೋದು ಅನ್ಯಾಯವಲ್ವಾ? ಅನ್ಯಾಯದ ವಿರುದ್ಧ ಯುದ್ಧ ಮಾಡೋದು ಧರ್ಮವಲ್ಲವೇ? ನಮಗೇನು ಹೇಳ್ತೀಯ ನೀನು ಯುದ್ಧ ಮಾಡಬೇಡ ಅಂತೇಳಿ?
ಕೌರವರ ನಾಶವಾಗುವುದರಿಂದ ಪಾಪ ಬರುತ್ತೆ ಅಂತೇಳಿ ಅಂದು ಬೇಡಿಕೊಳ್ತೀಯ? ಬಂದ್ರೆ ಬರಲಿ ನಮಗೆ ಪಾಪ. ಅನ್ಯಾಯದ ವಿರುದ್ಧ ಮಾಡುವುದರಿಂದ ಪಾಪ ಬರುವುದಿಲ್ಲ, ಪುಣ್ಯವೇ ಬರುತ್ತೆ. ಏನ್ ಕೇಳ್ತಾನೆ? ಯೋಗ್ಯನಾದ ಮಂತ್ರಿ ಕಾವ್ಯಾಂ ವಾಚಂ ವಿದುರೋ ಭಾಷಮಾಣೋ, ಏನು ಅತ್ಯಂತ ಹಿತವಾದ ಮಾರ್ಗದರ್ಶಿಯಾದ ಮಾತುಗಳನ್ನು ಯೋಗ್ಯನಾದ ಮಂತ್ರಿ ವಿದುರ ಹೇಳ್ತಾ ಇದ್ದಾನೆ. ಜೂಜಾಟ ಇದು ಅನ್ಯಾಯ ಆಗಬಾರದು, ದ್ರೌಪದಿಗೆ ಮಾನ ಭಂಗವಾಗಬಾರದು, ರಾಜ್ಯ ಕೊಳ ಕಳಿಸಬಾರದು, ಅವರಿಗೆ ಅರ್ಧ ಸಿಗಬೇಕಾದ ಅರ್ಧ ರಾಜ್ಯ ಅವರಿಗೆ ಸಿಗಬೇಕು ಅಂತ ಯೋಗ್ಯನಾದ ಬುದ್ಧಿವಂತನಾದ ಮಂತ್ರಿಯಾದ ವಿದುರ ಇಷ್ಟೆಲ್ಲ ಉಪದೇಶಗಳನ್ನು ಮಾಡ್ತಾ ಇರುವಾಗಲೂ ಕೂಡ ಆ ಮಂತ್ರಿಯ ಮಾತನ್ನು ಕೇಳದೇನೆ ಶಕುನಿಯ ಮಾತನ್ನು ಕೇಳ್ತಾ ಇದ್ದಾನೆ. ಇದು ಅನ್ಯಾಯವಲ್ಲವೇ? ಇದು ಅನಾಚಾರವಲ್ಲವೇ? ನಮಗೇನು ಉಪದೇಶ ಮಾಡ್ತೀಯ? ಯತ್ತತ್ಕರ್ಣೋ ಮನ್ಯತೆ ಪಾರಣೀಯಂ ಯುದ್ಧೇ ಗೃಹೀತಾಂ ಅಯುಧಮರ್ಜುನಂ ವೈ ಆಸಂಶ ಯುದ್ಧಾನಿ ಪುರಾಮಹಂತಿ ಕಥಂ ಕರ್ಣೋ ನ ಭವದ್ವೀಪಯೇಷ. ಏನ್ ನಮಗೆ ಹೆದರ್ಸ್ತಾನೆ ಧೃತರಾಷ್ಟ್ರ? ಕರ್ಣ ಇದ್ದಾನೆ, ಭೀಷ್ಮಾಚಾರ್ಯರಿದ್ದಾರೆ, ದ್ರೋಣಾಚಾರ್ಯರಿದ್ದಾರೆ, ಅಶ್ವತ್ಥಾಮನಿದ್ದಾನೆ, ಇವರೆಲ್ಲರೂ ರಕ್ಷಣೆಯನ್ನು ಮಾಡ್ತಾರೆ ಅಂತೇಳಿ ಇದೇ ಕರ್ಣನನ್ನು ಎಷ್ಟು ಬಾರಿ ಹೆಡೆಮುರಿಗಟ್ಟಿ ಹಾಕಿಲ್ಲ ಅರ್ಜುನ. ಲಿಸ್ಟ್ ಮಾಡಲೆ ನಾನು? ದ್ರೌಪದಿಯ ಪಾಣಿಗ್ರಹಣದ ಕಾಲದೊಳಗೆ ಕರ್ಣ ಸೋತು ಸುಣ್ಣಾಗಿ ಹೋದ. ವನವಾಸದ ಪ್ರಸಂಗದೊಳಗೆ ಬಂದಾಗ ಕರ್ಣ ಓಡಿ ಹೋದ. ಮೊನ್ನೆ ಈಗ ತಾನೇ ವಿರಾಟ ಪರ್ವದೊಳಗೆ ಕರ್ಣ ತಾನು ಸೋತು ಪಲಾಯನವನ್ನು ಮಾಡಿ ಹೋಗಿದ್ದಾನೆ. ಜರಾಸಂಧನ ಜೊತೆಗೆ ಯುದ್ಧಕ್ಕೆ ಹೋದಾಗ ಕಲ ಕರ್ಣ ಕರ್ಣನ್ ಕಟ್ಟಿ ಹಾಕಿದ ಕರ್ಣನ್ ಬಿಡಿಸಿಕೊಂಡು ಬಂದವರು ನಾವಲ್ವೇ? ಒಂದು ಬಾರಿ, ಎರಡು ಬಾರಿ. ರಾಜಸೂಯ ಆಗದ ಪ್ರಸಂಗದೊಳಗೆ ಭೀಮನ ಎದುರಿಗೆ ಚಡ್ಡಿ ಸೀಳಿ ಹೋಯ್ತೋ ಏನೋ, ಹಾಗೆ ಕಪ್ಪು ಕಾಣಿಕೆಯನ್ನು ತಂದುಕೊಟ್ಟು ಹೋದ. ಎಷ್ಟು ಬಾರಿ ಹೆದರಿ ಓಡಿ ಹೋಗಿದ್ದಾನೆ ಕರ್ಣ. ಕರ್ಣಶ್ಚ ಜಾನಾತಿ ಸುಯೋಧನಶ್ಚ ದ್ರೋಣಶ್ಚ ಜಾನಾತಿ ಪಿತಾಮಹಶ್ಚ ಅನ್ಯೇ ಚ ಯೇ ಕುರವಸ್ತತ್ರ ಸಂತಿ ಯಥಾರ್ಜುನ ನಾಸ್ತ್ಯಪರೋ ಧನುರ್ಧರಃ. ಕರ್ಣನಿಗೂ ಗೊತ್ತು, ದ್ರೋಣ, ಭೀಷ್ಮ, ಅಶ್ವತ್ಥಾಮ, ಶಲ್ಯ, ಕೃಪ, ನೀ ಯಾರ್ಯಾರು ಲೀಸ್ಟ್ ಹೇಳಿದಲ್ಲ ಅವ್ರು ಎಲ್ಲರಿಗೂ ಗೊತ್ತು ಅರ್ಜುನನನ್ನು ಮೀರಿಸುವ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ, ಅಷ್ಟೇ ಅಲ್ಲ ಜಗತ್ತಿನೊಳಗೆ ಯಾರಲ್ಲೂ ಇಲ್ಲ ಅನ್ನೋದಕ್ಕೆ ಚೆನ್ನಾಗಿ ಗೊತ್ತಿದೆ. ಅರ್ಜುನನನ್ನು ಮೀರಿಸುವ ಧನುರ್ಧಾರಿ ಒಬ್ಬ ಭೀಮ, ಇನ್ನೊಬ್ಬ ಬಲರಾಮ, ಮತ್ತೊಬ್ಬ ಕೃಷ್ಣ ಪರಮಾತ್ಮ ಬಿಟ್ಟರೆ ಇನ್ಯಾರಿಗೂ ಇಲ್ಲ. ಶಾಪಗ್ರಸ್ತರಾಗಿದ್ದಾರೆ ಅಶ್ವತ್ಥಾಮ, ಆದ್ದರಿಂದ ಅವರಿಗೂ ಇಲ್ಲ. ಇದು ಅರ್ಜುನನ ಪರಾಕ್ರಮ, ಅವರಿಗೆಲ್ಲರಿಗೂ ಗೊತ್ತು. ಗಾಂಡೀವ ವಿಸ್ಫಾರಿತ ಶಬ್ದ ಮಾತ್ರಂ ಶ್ರುತ್ವೈವತೆ ಧಾರ್ತರಾಷ್ಟ್ರಾಂ ಮ್ರಿಯಂತೆ. ಅರ್ಜುನ ಬಂದು ನಿಮ್ಮ ಜೊತೆಗೆ ಯುದ್ಧ ಮಾಡುವುದು ಬೇಕಾಗಿಲ್ಲ, ಗಾಂಡೀವ ಧನುಸ್ಸಿನ ಝೇಂಕಾರದಿಂದಲೇನೆ ಎಲ್ಲರೂ ಎದೆ ಒಡೆದು ಎದೆ ಸೀಳಿ ಸತ್ತು ಹೋಗ್ತೀರಾ ಮಕ್ಕಳೇ. ಧಾರ್ತರಾಷ್ಟ್ರಗಳು ಎಲ್ಲರೂ ಸತ್ತು ಹೋಗ್ತಾರೆ.
ಕ್ರುದ್ಧಂ ನ ಚೇದೀಕ್ಷತೆ ಭೀಮಸೇನಂ, ಏನ್ ಈ ಅರ್ಜುನನ ಮೇಲೆ ಸಿಟ್ಟಿಗೆ ಬಂದ ಭೀಮಸೇನ ದೇವರ ಗರ್ಜನೆಯನ್ನು ಕೇಳಿದರೆ ಸಾಕು, ಕುಳಿತಲ್ಲೇನೆ ಎದೆ ಸೀಳಿ ಹೋಗತ್ತೆ. ಅರ್ಜುನನ ಎದುರಿಗೆ ಯುದ್ಧ ಮಾಡ್ಲಿಕ್ಕೆ ಬರಬೇಕಾಗತ್ತೆ. ಭೀಮಸೇನ ದೇವರ ಗರ್ಜನೆ ಮಾಡಿದರೆ ಮಲಗಿದಲ್ಲೇನೆ ಪ್ರಾಣ ಬಿಟ್ಟು ಹೋಗತ್ತೆ. ಧನಂಜಯೇ ನಕುಲೇ ಚೈವ ಸೂತ, ಏನ್ ನಕುಲ ಸಹದೇವರು ಏನ್ ತುಸ ಅಂತ ತಿಳಿದಿದ್ದೀರಾ? ನಮ್ಮನ್ನೇನು ಹೆದರ್ಸ್ತೀರಾ? ಹಾಗಾಚೆ ನಾವು ಯುದ್ಧಕ್ಕೆ ಸಿದ್ಧರಿದ್ದೇವೆ. ನಮಗೆ ಅನ್ಯಾಯ ಮಾಡಿದ್ರೆ ನಾವು ಯುದ್ಧಕ್ಕೆ ಸಿದ್ಧ. ನಮಗೆ ದುರ್ಯೋಧನಾದಿಗಳಿಗೆ ಹೇಗೆ ನ್ಯಾಯವನ್ನು ಮಾಡ್ತಾ ಇದ್ದಾನೆ ಅದೇ ರೀತಿಯಾದ ನ್ಯಾಯ ನಮ್ಮ ಜೊತೆಗೂ ನಡೆದುಕೊಳ್ಳಲಿ, ಇಬ್ಬರ ಜೊತೆಗೂ ಸಮಾನವಾಗಿ ನಡೆದುಕೊಳ್ಳಲಿ. ಆಗ ನಮಗೆ ಯುದ್ಧ ಬೇಕಾಗಿಲ್ಲ, ಯುದ್ಧ ಮಾಡುವುದೇ ಇಲ್ಲ. ಆಗ ಯುದ್ಧವೇ ಶ್ರೇಷ್ಠ, ಯುದ್ಧವಾಡದಿರುವುದೇ ಉತ್ತಮವಾಗಿ ಬಿಡುತ್ತೆ. ನಮಗೆ ಅನ್ಯಾಯ ಮಾಡಿದಾಗ ಯುದ್ಧವೇ ಶ್ರೇಷ್ಠ, ಪರ್ಯಾಯ ಇನ್ಯಾವುದು ಇರುವುದಿಲ್ಲಲ್ವೇ? ಜಾನಾಸಿ ತ್ವಂ ಕ್ಲೇಶಮಸ್ಮಾಸು ವೃತ್ತಂ ತ್ವಾಂ ಪೂಜಯನ್ ಸಂಜಯಾಹಂ ಕ್ಷಮೇಯಂ. ಸಂಜಯ ಕೈ ಮುಗಿದು ಕೇಳ್ತಾನೆ, ಇದು ಯಾವುದು ನಿನಗೆ ಕೊಟ್ಟ ಕಠೋರವಾದ ಉತ್ತರಗಳಲ್ಲ, ಇದು ಧೃತರಾಷ್ಟ್ರನಿಗೆ ಕೊಟ್ಟ ಉತ್ತರವಾಗಿದೆ. ನೀನು ಕ್ಷಮ ಮಾಡು, ನಮ್ಮ ಕ್ಷಮ ಮಾಡು. ನಮಗೇನು ಕಷ್ಟವಾಗಿದೆ, ನಮಗೇನು ಪರಿಸ್ಥಿತಿ ಬಂದಿದೆ, ನಾವು ಎಂಥವರಿದ್ದೆವು, ಹೇಗಾಗಿದೆ ನಿನಗೆ ಗೊತ್ತಲ್ವ ಚೆನ್ನಾಗಿ. ಆಮೇಲೆ ಹೇಗೋ ಈಗ ಮಾತನಾಡಲಿಕ್ಕೆ ಅಪೇಕ್ಷೆ ಪಡ್ತಾನೆ ನಿನಗೆ ಬಂತು ಹೇಗೆ ಮಾತುಗಳು ಬಂದು ಹೇಗೆ? ಯಾನೋ ವೃತ್ತಿರ್ಧಾರ್ತರಾಷ್ಟ್ರೇ ತದಾಸೀತ್. ಅವತ್ತು ಜೂಜಾಟ ಮಾಡುತ್ತಾ ಇರುವಾಗ ದುರ್ಯೋಧನಾದಿಗಳಲ್ಲಿ ಭೀಷ್ಮ ದುರ್ಯೋ ಧೃತರಾಷ್ಟ್ರ ಕೇಳಿದ, ಕಿಂಜಿತಂ ಕಿಂಜಿತಂ ಅಂತ ಕೇಳಿದ್ನೇ ಹೊರತು ಪಾಂಡವರ ಕಡೆಗೆ ನಮ್ಮ ಕಡೆಗೆ ಕಣ್ಣು ಮಾಡಿ ಅದ್ರ ಕೂತ್ ಆ ಕುರುಡ ಕಣ್ಣು ಮಾಡಲಿಲ್ಲ. ಕುರುಡ ಕಣ್ಣು ದುರ್ಯೋಧನಾದಿಗಳ ಕಡೆನೇ ಇತ್ತೇ ಹೊರತು ಕುರುಡ ಕಣ್ಣು ನಮ್ಮ ಕಡೆಗೆ ಇರಲಿಲ್ಲ. ಇನ್ನು ಪ್ರಜ್ಞಾಕರಣದ ಪ್ರಜ್ಞಾ ಕಣ್ಣಿನಿಂದ ಏನು ನಮ್ಮನ್ನು ನೋಡ್ತಾನೆ? ಪ್ರಜ್ಞಾಚಕ್ಷುವಾಗಿ ನಮ್ಮನ್ನೇನು ನೋಡ್ತಾನೆ ಅವನು? ಕೇಳಿಲ್ಲಿ ಸಂಜಯ, ಒಂದು ಅಲ್ಟಿಮೇಟ್ ಆದ ಒಂದು ಮಾತು ನಾನು ಹೇಳ್ತೇನೆ. ಅದ್ಯಾಪಿ ಸಾ ತತ್ರ ತಥೈವ ವರ್ತತಾಂ ಶಾಂತಿಂ ಗಮಿಷ್ಯಾಮಿ ಯಥಾತ್ವಮರ್ಥ ಇಂದ್ರಪ್ರಸ್ಥೇ ಭವತು ಮಮೈವ ರಾಜ್ಯಂ ಸುಯೋಧನೋ ಯಚ್ಚತು ಭಾರತಾಗ್ರಹ. ಸಮಗ್ರವಾದ ಭಾರತ ಸಂಸ್ಥಾನಕ್ಕೆ ಮುಖ್ಯ ರಾಜ ದುರ್ಯೋಧನನೇ ಆಗಲಿ, ನಮ್ದೇನು ತಕರಾರಿಲ್ಲ. ಯಾಕೆ ಅಣ್ಣ ಧೃತರಾಷ್ಟ್ರ, ಅಣ್ಣನ ಮಗನಿಗೆ ರಾಜ್ಯ, ಅವನು ಅವನು ಸುಖವಾಗಿರಲಿ. ಆದರೆ ಇಂದ್ರಪ್ರಸ್ಥ ಮಮೈವ ರಾಜ್ಯಂ, ಇಂದ್ರಪ್ರಸ್ಥ ಇದು ನನ್ನದೇ ರಾಜ್ಯ, ನನಗೆ ಸಂಬಂಧಪಟ್ಟದ್ದು. ಆ ಇಂದ್ರಪ್ರಸ್ಥ ನನಗೆ ಕೊಟ್ಟರೆ ನಾನು ಶಾಂತನ ಆಗ್ತೇನೆ, ಕೃಷ್ಣನನ್ನು ಸಮಾಧಾನ ಪಡಿಸ್ತೇನೆ, ಅರ್ಜುನ ಭೀಮಸೇನ ದೇವರನ್ನು ನಮ್ಮ ನಿಗ್ರಹದಲ್ಲಿ ನಾವು ತರ್ತೇವೆ, ಯಾವ ಯುದ್ಧವೂ ಆಡುವುದಿಲ್ಲ, ನೀನು ಬೇಡಿಕೊಳ್ಳುವ ಯುದ್ಧ ಬೇಡ್ರೋ ಅಂತ ಬೇಡಿಕೊಳ್ಳುವ ಪ್ರಸಂಗವಿಲ್ಲ, ನೀವು ಇಂತಿಂಥ ಗುಣವಂತರಾಗಿದ್ದೀರಿ ಅಂತ ಹೇಳಿ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡೋದು ಬೇಕಾಗಿಲ್ಲ. ಕರ್ಣ, ಭೀಷ್ಮ, ದ್ರೋಣ, ಅಶ್ವತ್ಥಾಮ ಮಹಾಬಲಾಢ್ಯರಾಗಿದ್ದಾರೆ, ಅವ್ರ ಜೊತೆಗೆ ನೀವು ನುಚ್ಚುನೂರಾಗ್ತೀರಿ ಅಂತ ಹೆದರಿಸುವುದು ಬೇಕಾಗಿಲ್ಲ. ಯುದ್ಧದೊಳಗೆ ಅನೇಕ ಜನರ ಮರಣವಾಗತ್ತೆ, ಅದಕ್ಕೆ ಪಾಪ ನಿನ್ನ ತಲೆಗೆ ಅಟ್ಟಿಕೊಳ್ಳತ್ತೆ ಎಂಬುದಾಗಿಯೂ ನಮ್ಮನ್ನು ಬ್ಲೇಮ್ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ರಾಜ್ಯ ನಮಗೆ ಸಿಗಲಿ, ನಮಗೆ ಸಂಪೂರ್ಣವಾದ ರಾಜ್ಯ ನಾವು ಕೇಳ್ತಾ ಇಲ್ಲ, ನಮ್ಮ ರಾಜ್ಯ ನಮಗೆ ಸಿಗಲಿ, ನಮ್ಮ ಇಂದ್ರಪ್ರಸ್ಥ ನಮಗೆ ಸಿಗಲಿ, ನಾವು ಶಾಂತಿಯನ್ನು ಅಪೇಕ್ಷೆ ಪಡ್ತೇವೆ, ನಾವು ಸುಖವಾಗಿರ್ತೇವೆ. ಧೃತರಾಷ್ಟ್ರ ತನ್ನ ಮಕ್ಕಳ ಜೊತೆಗೆ ಸುಖವಾಗಿರಲಿ ಅಂತ ಧರ್ಮರಾಜ ತನ್ನ ಸ್ಟೇಟ್ಮೆಂಟನ್ನು ಕರಾರುವಕ್ಕಾಗಿ ಚಚ್ಚು ಹಿಂದೆ ಮುಂದೆ ಮಾಡದೇನೆ, ಏರುಪೇರುಗಳನ್ನು ಮಾಡದೇನೆ ಸ್ಪಷ್ಟವಾಗಿ ಧರ್ಮರಾಜ ತಿಳಿಸಿಕೊಟ್ಟಾಗ ಸಂಜಯ ಉವಾಚ. ಆಗ ಸಂಜಯ ಮಾತನಾಡ್ತಾ, ಧರ್ಮನಿತ್ಯ ಪಾಂಡವೇ ಪಾಂಡವತೆ ವಿಚೇಷ್ಟ ಲೋಕೇಶುತಾ ದೃಶ್ಯತೆ ಚಾಪಿ ಪಾರ್ಥ ಮಹಾಶ್ರವಂ ಜೀವಿತಂ ಚಾಪ್ಯ ನಿತ್ಯಂ ಸಂಪಶ್ಯತ್ವಂ ಪಾಂಡವಂ ಮಾವ್ಯನೀನಶಃ. ಭಾರಿಯಾದ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ ಸಂಜಯ. ಏನು ಮಾತಾಡ್ತಾನೆ, ಹೇಗೆ ಮಾತನಾಡ್ತಾನೆ, ಅವನ ವೇ ಹೇಗಿದೆ, ಅದನ್ನೆಲ್ಲವನ್ನು ಕೂಡ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.